ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ತಡಿಕೆ ಹೋಟೆಲ್ ಪರಿಚಯಿಸ್ತಾ ಇದ್ದೀನಿ ನಿಮಗೆ. ತಡಿಕೆ ಹೋಟೆಲ್ಲ ಅಂತ ಕೇಳ್ತೀರಾ? ನಮ್ಮ ಕೆಲವು ಹಳ್ಳಿಯಲ್ಲಿ ಅಥವಾ ಕಾಡಿನ ನಡುವೆ ಯಾವುದಾದ್ರೂ ಒಂದು ಪುಟ್ಟ ಹೋಟೆಲು, ಗುಡಿಸ್ಲು ಥರ ಇರೋ ಹೋಟೆಲ್ಗಳಲ್ಲಿ ತಿಂಡಿ ತಿಂದು ನೋಡಿ ನೀವು, ಎಷ್ಟು ಟೇಸ್ಟಿ ಆಗಿರುತ್ತೆ ಅಂದರೆ ತುಂಬ ಕಾಲ ನೆನಪಿನಲ್ಲಿಡುವಂಥದ್ದು. ಅಂಥದ್ದೇ ಒಂದು ಹೋಟೆಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇದು ಮೈಸೂರಿಂದ ತಿರುನೆಲ್ಲಿಗೆ ಹೋಗುವಾಗ ವಯನಾಡು ಜಿಲ್ಲೆಯಲ್ಲಿ ಸಿಗುತ್ತೆ ಇದು ಪುಟ್ಟ ಹೋಟೆಲ್, ತಡಿಕೆ ಹೋಟೆಲ್. ಬನ್ನಿ ಹೋಗೋಣ. ದಟ್ಟ ಅರಣ್ಯ, ಪುಟ್ಟ ಘಾಟಿ ಇವೆಲ್ಲ ದಾಟಿ ಬಂದರೆ ಸಿಗೋದೇ ಇದು ಜಂಕ್ಷನ್. ಇಲ್ಲಿಂದ ತಿರುನೆಲ್ಲಿ ಶ್ರೀ ಮಹಾವಿಷ್ಣು ಟೆಂಪಲ್ಗೆ ಕೆಲವು ಕಿಲೋಮೀಟರ್ ದೂರ ಇದೆ.
ಇಲ್ಲಿಗೆ ಅವ್ರ ಹತ್ರ ಕೇಳುವ.
ಯಾತ್ರಿಕರು ಹಾಗೆಯೇ ಬೈಕರ್ಸ್, ಪ್ರವಾಸಿಗರು ಎಲ್ಲರೂ ಇಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿ ತಗೊಳ್ತಾರೆ. ಜೊತೆಗೆ ಅಜ್ಜಿ ಹೋಟೆಲ್ ಇದೆ ಇಲ್ಲಿ. ಈ ಹೋಟೆಲ್ ಯಾಕೆ ಫೇಮಸ್ ಅಂದರೆ ಇಲ್ಲಿಯ ಸಿಹಿ ತಿಂಡಿ, ಕಜ್ಜಾಯ ಅಥವಾ ನಯ್ಯಪ್ಪ ಅಥವಾ ಉನ್ನಿಯಪ್ಪ ಮಲಯಾಳಂನಲ್ಲಿ ಹೇಳ್ತಾರೆ, ತುಂಬ ಫೇಮಸ್. ಸುತ್ತಮುತ್ತಲ ಕೆಲವು ಕಿಲೋಮೀಟರ್ ದೂರದಿಂದಲೇ ಬರ್ತಾರಂತೆ ಇಲ್ಲಿಗೆ ಉನ್ನಿಯಪ್ಪ ತಿನ್ನಬೇಕು, ಪಾರ್ಸೆಲ್ ತೊಗೊಂಡೋಗಕ್ಕೆ ಅಂತ ರೆಗ್ಯುಲರ್ ಆಗಿ ಬರೋರು ಇರ್ತಾರಂತೆ. ಹಾಗೆಯೇ ಪ್ರವಾಸಿಗರು, ಭಕ್ತರು, ಹಾಗೆಯೇ ಬೈಕರ್ಸ್ ಎಲ್ಲ ಕೂಡ ಇಲ್ಲಿ ಬಂದು ಉನ್ನಿಯಪ್ಪ ತಿಂತಾರೆ, ಬ್ಲ್ಯಾಕ್ ಟೀ ಕುಡಿತಾರೆ, ಹಾಗೆಯೇ ಬಿಸಿ ಬಿಸಿ ಇಡ್ಲಿ ತಿಂತಾರೆ.
ಹೋಗೋ
ಬನ್ನಿ ನೋಡೋಣ ಏನೇನು ಸಿಗುತ್ತೆ ಅಂತ ಬನ್ನಿ.
Coconut oil, ഇല്ല, unniyappam, rice, banana, jaggery.
ಕೋಕೋನಟ್ ಆಯಿಲ್ ಅಂಡ್ ಇದು rice, jaggery. ಓಹೋ, ನಿಮ್ಮ ಹೆಸರೇನು?
Saji. Morning 6:30. പിന്നെ ഉണ്ണിയപ്പം എപ്പോൾ ക്ലോസ് ആകും അപ്പം അടയ്ക്കും.
ಎಷ್ಟು ಜನ ಇದ್ದೀರಿ ಸ್ಟಾಫು?
ഓ,
ಸ್ಟಾಫ್ ಎಷ್ಟು ಮಂದಿ ಇದ್ದೀರಿ?
സ്റ്റാഫ് 3.
3 ಜನ. ಎಷ್ಟಾಗತ್ತೆ ದಿನಕ್ಕೆ ವ್ಯವಹಾರ
വേറെ കുറവാ. വേറെ 10-800 ഉണ്ണിയപ്പം ഉണ്ടാക്കും.
ಒಂದು ಆ್ಯಾವ್ರೇಜ್?
800.
ಹಾಂ,
ഇഡ്ഡലി ഇല്ല, കഴിഞ്ഞ്. ഓൺലി.
ಹೌದು, ಉಣ್ಣಿಯಪ್ಪ ಫೇಮಸ್ ಅಲ್ಲ?
ആ, 3 പാക്കറ്റ് ഇപ്പൊ കഴിക്കാൻ വേണോ?
ಭೂಮಿ, ಹೇಗಿದೆ ಉಣ್ಣಿಯಪ್ಪ? ಟೇಸ್ಟಿಯಾ? ಇಡ್ಲಿ ಚೆನ್ನಾಗಿತ್ತಾ?
Traditional way only they'll make this for some 30 years.
ತುಂಬ ಚೆನ್ನಾಗಿ.
ಆಗಿದೆ. ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ದಾರೆ, ಸಾಫ್ಟ್ ಆಗಿದೆ.
ಓ. ತುಂಬ ಜನ ಇದ್ದಾರೆ ಇಲ್ಲಿ.